ಗೈಸ್ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ, ಸೊ ಮೊದಲ ಒಂದು ಅಂದರೆ ಕೊನೆಯ ವಾರ, ಸೊ ಫಸ್ಟ್ ದಿನನೇ ಸೊ ಒಂದು ರೋಷಾವೇಶದಲ್ಲೇ ವಾರ ಶುರುವಾಗಿದೆ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಮನದಲ್ಲಿ ಹುದುಗಿ ಕೂತಿರುವಂಥ ಕೋಪ, ಹತಾಶೆ, ಸೊ ಮಡಕೆ ಒಂದು ಒಡೆದು ಸೊ ಅದನ್ನು ಆ ಭಾರನ ಇಳಿಸಬೇಕು ಅನ್ನೋ ರೀತಿಯ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಒಬ್ಬೊಬ್ಬ ಕಂಟೆಸ್ಟೆಂಟ್ ಕೂಡ ಅವರಿಗೆ ಯಾರ ಮೇಲೆ ಒಂಚೂರು ಏನೋ ಹತಾಶೆ, ಕೋಪ ಎಲ್ಲ ಇದೆ, ಸೊ ಅದನ್ನು ಮಡಕೆ ಒಡೆದು ತೀರಿಸ್ಕೊಳ್ಳೋವಂಥ ಪ್ರಯತ್ನ ಪಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ನೋಡ್ತಾ ಇದ್ರೆ ಸೊ ಭವ್ಯ ಅವರು ತ್ರಿವಿಕ್ರಮ್ ಅವರ ಒಂದು ಆ ಒಂದು ಮಡಿಕೆಗೆ ಫೋಟೋ ಅಂಟಿಸಿ ಸೊ ಆ ಒಂದು ಕೋಪ ಹತಾಶೆನ ಹೊರಗಡೆ ಹಾಕ್ತಾ ಇದ್ದಾರೆ. ಪಕ್ಕ ಡ್ರಾಮಾ ಗುರು. ಓಕೆ, ಈ ಮೂರು ಜನ ಇದ್ದಾರಲ್ಲ, ತ್ರಿವಿಕ್ರಮು, ಭವ್ಯ ಆ್ಯಂಡ್ ಇನ್ನೊಬ್ಬ ಯಾರು ರಜತ್, ಇವ್ರು ಪಕ್ಕ ಮೂರು ಜನ ಡ್ರಾಮಾನೇ ಮಾಡ್ತಿರೋವಂಥದ್ದಲ್ಲಿ ಸುಮ್ಮನೆ ಒಬ್ಬರ ಹೆಸರು ಒಬ್ಬರು ತಗೊಂತಾರೆ ಅಂದರೆ ಒಂದು ರೀತಿಯಲ್ಲಿ ನಾಟಕ ಮಾಡೋ ರೀತಿಯಲ್ಲಿ ಅನಿಸ್ತಿದೆ ಅದು. ಅದರಲ್ಲೂ ನೋಡಿ ನೀವು ಭವ್ಯ ಯಾವತ್ತಾವಾಗ ತ್ರಿವಿಕ್ರಮ್ ಅವ್ರ ಹೆಸರು ತಗೊಂಡಿದ್ದಾರೆ, ಅವ್ರು ಏನೇ ತಗೊಂಡ್ರು ಕೂಡ ಅದು ಒಂದು ರೀತಿಯಲ್ಲಿ ತಗೊಂಡಾಗ ಕೂಡ ರೀಸನ್ ಕೊಡೋ ಟೈಮಲ್ಲಿ ಒಂದು ಅದೇನೋ ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ತಗೊಂಡಿದ್ದಾರೆ ಅನ್ನೋ ರೀತಿಯಲ್ಲೇ ಇರುತ್ತೆ ಹೊರತು ಸೊ ಸೀರಿಯಸ್ ಆಗಿ ತಗೊಂಡು ಇದನ್ನ ಮಾಡ್ತಿದ್ದಾರೆ ಅಂತ ಎಲ್ಲೂ ಅನಿಸಿಲ್ಲ. ಜೊತೆಗೆ ಇನ್ನು ರಜತ್ ಇವನು ಹೇಳ್ತಾನೆ ಹನುಮಂತನಿಗೆ, ಸೊ ಅಲ್ಲಿ ಫ್ರೆಂಡ್ಶಿಪ್ಪು ಅಂತ ಅಂದ್ಕೊಂಡು ಧನರಾಜ್ಗೆ ನಾಮಿನೇಷನ್ ಎಳಿತೀಯಾ ಅಂತ ಹೇಳ್ತಾನೆ. ಬಟ್ ಆದರೆ ಅದೇ ಭವ್ಯ ಅವರು ಫ್ರೆಂಡ್ಶಿಪ್ಪು ಅಂತಂದಾಗ ತ್ರಿವಿಕ್ರಮ್ಗೆ ಎಳಿತಾರೆ ಅಥವಾ ತ್ರಿವಿಕ್ರಮ್ ಅವರು ಭವ್ಯ ಎಳಿತಾರೆ. ಸೊ ಅವಾಗ ಅವ್ರಿಗೆ ಏನಕ್ಕೆ ರೀಸನ್ಗಳು ಕೊಡಲ್ಲ? ಓಕೆ, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಸೊ ಧನರಾಜ್ಗೆ ಎಲಿಮಿನೇಟ್ ಮಾಡ್ತೀಯಾ, ಮಾವ ಮಾವ ಅಂತ ಸುರೇಶ್ಗೆ ಎಲಿಮಿನೇಟ್ ಮಾಡ್ತೀಯಾ ಅಥವಾ ನಾಮಿನೇಷನ್ ಹೆಸರು ತಗೊಂತೀಯಾ ಅಂತಂದಾಗ ಸೊ ನೀನು ಯಾವ ರೀತಿಯಲ್ಲಿ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತೀಯಾ, ಜೊತೆಗೂ ಇರ್ತೀಯಾ, ಜೊತೆಗಿದ್ದವರು ಕತ್ತು ಕುಯ್ತೀಯ ಅನ್ನೋ ರೀತಿಯಲ್ಲಿ ಮಾತಾಡ್ತಾನೆ ರಜತ್. ಅದೇ ಭವ್ಯ, ಅದೇ ತ್ರಿವಿಕ್ರಮ್ ಅದೇ ಮಾಡ್ತಾವ್ರೆ. ಹಾಂ, ನಾಟಕಗಳು ಮಾಡ್ಕೊಂಡು ಅದು ಇದು ಲವ್ ಸ್ಟೋರಿ ಅದು ಇದು ಅಂತ ಬೇಕು ಸುಮ್ಮನೆ ಏನೋ ಕಂಟೆಂಟ್ ಕೊಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಓಕೆ, ಮಾಡ್ತಿದ್ದಾರೆ. ವೀಕ್ ಡೇಸಲ್ಲೇ ಒಂದು ರೀತಿಯಲ್ಲಿ ಇರ್ತಾರೆ, ವೀಕೆಂಡ್ ಬಂದ ತಕ್ಷಣ ಸುದೀಪ್ ಅವ್ರ ಮುಂದೆನೇ ಒಂದು ರೀತಿಯಲ್ಲಿ ಇರ್ತಾರೆ. ಅವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ ಆಟಗಳು ಇವನಿಗೆ ಗೊತ್ತಾಗ್ತಿಲ್ಲ. ಇವನಿಗೆ ಗೊತ್ತಾಗ್ತಿರೋವಂಥದ್ದು ಓನ್ಲಿ ಹನುಮಂತನ್ ಮಾತ್ರ ಗೊತ್ತಾಗ್ತಿರುತ್ತೆ. ಸೊ ಇದ್ರ ಬಗ್ಗೆ ಏನಕ್ಕೆ ಮಾತಾಡಲ್ಲ ಅಂತ ಇವೊಂದೊಂದು ಡಬಲ್ ಸ್ಟ್ಯಾಂಡರ್ಡ್. ಓಕೆ, ಮೂರು ಜನ ನನ್ನ ಪ್ರಕಾರ ಒಂದು ಗ್ರೂಪ್ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಒಬ್ರಿಗೊಬ್ರು ಒಂದು ಅರ್ಥ ಮಾಡ್ಕೊಂಡು ಅಥವಾ ಅದನ್ನ ಸಪೋರ್ಟ್ ಮಾಡ್ಕೊಂಡು ಸೊ ಬಕೆಟ್ಗಳು ಹಿಡ್ಕೊಂಡು ಮುಂದಕ್ಕೆ ಬರ್ತಿದ್ದಾರೆ. ಓಕೆ, ಸೊ ಇಲ್ಲಿ ಭವ್ಯ ಅವರು ತ್ರಿವಿಕ್ರಮ್ ಅವರ ಒಂದು ಫೋಟೋಕ್ಕೆ ಇಟ್ಬಿಟ್ಟು ಹೊಡಿತಿದ್ದಾರೆ. ಸೊ ಅದೇನು ಕೋಪನ ಏನು ತಪ್ಪನೋ ಗೊತ್ತಿಲ್ಲ, ಮತ್ತೆ ತಿರ್ಗಾ ಹೋಗಿ ಜಾಯಿಂಟ್ ಆಗ್ತಾರೆ. ಓಕೆ, ಇದು ಫೇಕ್ ಅಂತ ಹೇಳಿದೆ ನಿಮ್ಗೆ ಆಲ್ರೆಡಿ. ರಜತು ಭವ್ಯ ಅವ್ರದ್ದು ಏನಕ್ಕೆ ತೊಗೊಳೋನೋ ಗೊತ್ತಿಲ್ಲ ನನಗೆ. ಅಗೇನ್ ಅದಾದಮೇಲೆ ಹನುಮಂತ ಅವರು ಭವ್ಯ ಅವ್ರದ್ದು ತಗೊಂಡಿದ್ದಾರೆ. ಸೊ ಏನು ರೀಸನ್ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ನನಗೆ. ಹನುಮಂತನ ರೀಸನ್ಗಳು ಕರೆಕ್ಟಾಗಿರುತ್ತೆ. ಯಾಕಂತಂದರೆ ಸೊ ನಿನ್ನೆ ಅವನು ಏನು ರಜತೆಗೆ ಬೆವರು ಇಳಿಸ್ದ, ಸೊ ಅದರಲ್ಲೇ ಗೊತ್ತಾಯಿತು ಇವ್ನು ಯಾವ ಮಟ್ಟಿಗೆ ಒಂದು ಆಟ ಆಡ್ಲಿಕ್ಕೆ ಬಂದಿದ್ದಾನೆ ಅಂತ. ಅವ್ನು ಹೇಳಿರೋವಂಥದ್ದು ಕ್ಲಿಯರ್ ಆಗಿದೆ ರಜತ್ಗೆ. ಏನಂತಂದರೆ ನೀನು ಫಸ್ಟು ಚಿಕ್ಕ ಚಿಕ್ಕ ತಪ್ಪುಗಳಿದಾವಲ್ಲ ಅದನ್ನು ಸರಿ ಮಾಡ್ಕೋ, ಆಮೇಲೆ ದೊಡ್ಡ ದೊಡ್ಡದ್ರ ಬಗ್ಗೆ ಮಾತಾಡೋಣ ಅಂತ. ಅಂದರೆ ಅಲ್ಲಿ ಅವ್ನು ಹಾಡಿನ ಮೂಲಕ ಕೊಟ್ಟಂಥದ್ದು ಮಾತ್ರ ಹೆವಿ ಸರಿಯಾಗಿತ್ತದು. ಓಕೆ, ಅಂತಂದರೆ ಅವ್ನು ಜುಟ್ಟು ರೀಸನ್ನು ಸಿಲ್ಲಿ ರೀಸನ್ ಅಂತ ಏನು ಬೇರೆಯವ್ರಿಗೆ ಹೇಳ್ತಾನೆ, ಫಸ್ಟು ನೀನು ಆ ಸಿಲ್ಲಿ ರೀಸನ್ಗಳನ್ನು ಅಥವಾ ಜುಟ್ಟು ರೀಸನ್ಗಳನ್ನು ಸರಿ ಮಾಡ್ಕೋ ಅಂತ ಹೇಳಿದಾಗ ಅವ್ನು ರಜತ್ ಕೇಳ್ತಾನೆ. ಆಮೇಲೆ ಸುದೀಪ್ ಸರ್ ಆಪ್ಷನ್ ಒಂದು ಚಾನ್ಸ್ ಕೊಟ್ಟಾಗ ಸಿಲ್ಲಿ ಸಿಲ್ಲಿ ರೀಸನ್ ಅಂತೀಯಲ್ಲ, ಯಾವ್ಯಾವ ಸಿಲ್ಲಿ ರೀಸನ್ ನಾನು ಕೊಟ್ಟಿದ್ದೀನಿ ಅಂತ ಹೇಳು ಅಂತಂದಾಗ, ನೀನು ಸಿಲ್ಲಿ ರೀಸನ್ ಸ್ಟ್ರಾಂಗ್ ರೀಸನ್ ಬಗ್ಗೆ ಬೇಡ, ಫಸ್ಟು ನಾವು ಕೊಟ್ಟಂಥ ಸಿಲ್ಲಿ ರೀಸನ್ ಏನು ಹೇಳ್ತೀಯಲ್ಲ ಫಸ್ಟ್ ಅದನ್ನು ತಿದ್ಕೋ. ನಾವು ಕೊಟ್ಟಿರೋ ಸಿಲ್ಲಿ ರೀಸನ್ಗಳೇನೆ ಅಂತ ಅಂದ್ಕೊಂಡ್ರು ಕೂಡ ಆ ಸಿಲ್ಲಿ ರೀಸನ್ಗಳನ್ನು ಫಸ್ಟ್ ಅರ್ಥ ಮಾಡ್ಕೊ. ಅಂದರೆ ಮನೆ ಕೆಲಸದಲ್ಲಿ ಮಾಡಲ್ಲ, ಸೊ ಒಂದು ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂತೀಯ ಅನ್ನೋವಂಥದ್ದು. ಸೊ ಇವುಗಳನ್ನು ಫಸ್ಟು ತಿದ್ಕೋ ನೀನು.
ಅದಾದಮೇಲೆ ನಿನಗೆ ಸ್ಟ್ರಾಂಗ್ ರೀಸನ್ ಕೊಡ್ತೀವಿ ಅನ್ನೋ ರೀತಿ ನಾವು ಹೇಳಿರೋಂಥದ್ದು ಅಲ್ಲಿ ಕ್ಲಿಯರ್ ಇದ್ದ ಅವನು. ಸೊ ಅದನ್ನೇ ನೀನು ಅರ್ಥ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ನೆಲ್ಲ ಅರ್ಥ ಮಾಡ್ಕೊತೀಯ ಅನ್ನೋವಂಥದ್ದು. ಅದಾದಮೇಲೆ ಇನ್ನು ಬೇರೆಯವ್ರ ಬಗ್ಗೆ ಮಾತಾಡೋದಾದ್ರೆ, ಸೊ ಮೋಕ್ಷಿತ್ ಅವರು ತ್ರಿವಿಕ್ರಮ್ ಅವರು ಕೊಟ್ಟಿದ್ದಾರೆ. ಅದು ಮೋಕ್ಷಿತಾಗೂ ತ್ರಿವಿಕ್ರಮ್ಗೂ ಮುಂಚೆಯಿಂದ ಇದ್ದಿದ್ದೇನೆ ಅದು. ಸೊ ಅದಕ್ಕೆ ಮೋಕ್ಷಿತ್ ಅವರು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಮಂಜು ಅವರು ರಜತ್ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ತೋರಿಸಿರುವಂಥದ್ದು ಹೈಲೈಟ್ ಆಗಿ. ಸೊ ಮಂಜು ಅವರು ಸೊ ರಜತ್ಗೆ ಕೊಟ್ಟಿರುವಂಥ ಈ ಮಡಕೆ ಏನು ಹೊಡೆದಿದ್ದಾರೆ, ಸೊ ಅದನ್ನೇ ತುಂಬ ಹೈಲೈಟ್ ಆಗಿ ತೋರಿಸಿದ್ದಾರೆ. ರಜತ್ ಹೇಳುವಂಥದ್ದು ಅಂದರೆ ಗ್ಯಾಂಗ್ಗಳನ್ನೆಲ್ಲ ಹೊಡೆದಾಕ್ತೀನಿ, ಅರ್ಧ ಹಾಕ್ತೀನಿ, ಏನೋ ಮಾಡ್ತೀನಿ ಅಂತಂದವನು ನನ್ನ ಒಂದು ಗೌತಮಿ ಫ್ರೆಂಡ್ಶಿಪ್ನ ಏನೂ ಮಾಡ್ಲಿಕ್ಕಾಗಿಲ್ಲ ನಿನ್ನ ಕೈಲಿ ಅನ್ನೋ ಒಂದು ಇದು ಬರುತ್ತೆ. ಸೊ ಅಲ್ಲಿ ಬಂದಾದಮೇಲೆ ಸ್ವಲ್ಪ ರ್ಯಾಶ್ ಆಗಿ ಅಲ್ಲಿ ಹೊಡಿತಾನೆ ಮಂಜು. ಓಕೆ, ಇವಾಗ ಕೊನೆ ವಾರ ಅಂತಂದ್ಮೇಲೆ ಏನಾದರೂ ಒಂದು ಮಾಡಲೇಬೇಕಲ್ಲ, ಜೊತೆಗೆ ಇವಾಗ ಗೌತಮಿ ಬೇರೆ ಇಲ್ಲ, ಕಂಫರ್ಟ್ ಝೋನಲ್ಲಿ ಇರಬೇಕು ಅಂತಂದರೆ ಇರೋ ಬರೋದನ್ನೆಲ್ಲ ಒಂದು ವಾರದಲ್ಲಿ ತೋರಿಸ್ಬೇಕು ಅಂತಂದರೆ ಏನಾದರೂ ಮಾಡಬೇಕು, ಒಂದು ಸ್ಟ್ರಾಟಜಿನೋ ಏನೋ ಎತ್ತನೋ ಗೊತ್ತಿಲ್ಲ. ಇವಾಗ ತ್ರಿವಿಕ್ರಮ್ ಅವ್ರು ಯಾವ ರೀತಿಯಲ್ಲಿ ಇಲ್ಲಿವರೆಗೂ ಕೂಡ ಕೊನೆ ಒಂದು ವಾರದಲ್ಲಿವರೆಗೂ ಕೂಡ ಸೊ 70ರಿಂದ 80ರಲ್ಲಿ ಓಡ್ತಿದ್ದಂಥ ಗಾಡಿ ಸಡನ್ನಾಗಿ 180ಗೆ ಸ್ಪೀಡ್ಗೆ ತಗೊಂತೆ ಅಂತಂದರೆ, ಸೊ ಇವಂದು ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹೋಗಿ 200 ತಗೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಓಕೆ, ಸೊ ಅಲ್ಲಿ ಇಷ್ಟು ದಿನ ಗುಳ್ಳೆ ನರಿ ಥರ ಇದ್ದಂಥವನು, ಇವಾಗ ಏನಾಯ್ತು ನಿನಗೆ, ಇವಾಗ ಯಾಕೆ ಇಷ್ಟು ರೊಚ್ಚಿಗೇಳ್ತಾ ಇದೆಯಾ ಅಂತ ರೀತಿಯಲ್ಲಿ ಮಾತುಗಳೆಲ್ಲ ಬಂತು. ಅವಾಗ ಬೇರೆ ಸಪೋರ್ಟ್ ತಗೊಂತಾನೆ ರಜತ್, ಇವಾಗ ನಾನು ಬೈ ಬೈ ಅಂತ ಇನ್ನು ಕೇಳಬೇಕಾ, ಕ್ರಿಂಜ್ ಪ್ರೋ ಮ್ಯಾಕ್ಸ್ ಅಂತೀವಲ್ಲ ಆ ರೀತಿಯಲ್ಲಿ ಮನೆ ಬರೋದಿಲ್ಲ ನಿನಗೆ, ಬೈಸ್ಕೊಳ್ಳೋಕೆ ಅಂತಲೇ ಹುಟ್ಟಿದ್ಯಾ ಅನ್ನೋ ರೀತಿಯ ಕೆಲವೊಂದು ಮಾತುಗಳು ಬೇಕಿರಲಿಲ್ಲ, ಅನವಶ್ಯಕವಾಗಿ ಭವ್ಯ ಕಡೆಯಿಂದ ಬೇಕಿರಲಿಲ್ಲ. ನಿನ್ನನ್ನು ಸರಿಯಾಗಿ ಯೂಸ್ ಮಾಡ್ಕೊಂತಿರೋರು ರಜತ್, ತ್ರಿವಿಕ್ರಮ್ ಅವರು. ಓಕೆ, ಸೊ ವೀಕ್ ಡೇಸಲ್ಲೇ ಒಂಥರ ಇರ್ತೀರಾ, ಆಮೇಲೆ ವೀಕೆಂಡಲ್ಲೇ ಸುದೀಪ್ ಸರ್ ಮುಂದೆ ಒಂದು ರೀತಿಯಲ್ಲಿ ಗುಳ್ಳೆ ನರಿ ಥರ ಇರೋವಂಥವ್ರು ಇವರು, ಆಮೇಲೆ ಇವರು ಬೇರೆಯವ್ರಿಗೆ ಗುಳ್ಳೆ ನರಿ ಅನ್ನೋದು, ಅಷ್ಟೊಂದು ಎಗರಾಡೋವಂಥವ್ರು, ಅಷ್ಟೊಂದು ಮಾತಾಡೋಂಥವ್ರು ಸುದೀಪ್ ಸರ್ ಮುಂದೆ ಕೂಡ ಮಾತಾಡಬೇಕು, ಏನಕ್ಕೆ ಮಾತಾಡಲ್ಲ ಮತ್ತೆ? ಆ್ಯಂಡ್ ನಾನು ಹೇಳಿದ್ನಲ್ಲ, ಮೂರು ಜನ ಒಬ್ರಿಗೊಬ್ರು ಹೆಗಲು ಕೊಟ್ಕೊಂಡು ಹೋಯ್ತಿದ್ದಾರೆ. ಸೊ ಬೇರೆಯವ್ರಿಗೆ ಹೇಳ್ತಾರೆ ಗ್ಯಾಂಗ್ ಕಟ್ಕೊಂತಿದ್ದಾರೆ, ಹಾಗೆ ಹೀಗೆ ಲಂಗು ಲಸಕು ಅಂತ. ಇವ್ರು ಮಾಡ್ತಿರೋಂಥದ್ದು ಅದೇನಲ್ವಾ? ಅಷ್ಟೊಂದು ಸಾಚ ಇದ್ದಿದ್ರೆ ರಜತು ಏನು 1 to 1 ಮಾಡ್ಬೋದಿತ್ತು. ಅವ್ನು ನೀವು ಮಾತುಗಳೆಲ್ಲ ಏನಕ್ಕೆ ಕೇಳಬೇಕು, ಸಪೋರ್ಟ್ ತೊಗೊಬೇಕು, ಬೈ ಬೈ ಅನ್ನೋವಂಥದ್ದು. ನಿಮ್ಗೆ ಎಷ್ಟು ಉಗಿದ್ರೂ ತ್ರಿವಿಕ್ರಮು ತಿರ್ಗಾ ಅವನಿಂದನೇ ಹೋಯ್ತಾಳೆ ಈ ಭವ್ಯ, ಮತ್ತೇನಕ್ಕೆ ಹೋಗ್ಬೇಕಾಗಿದ್ರೆ? ಆ ಬಾಯಿಗೆ ಬಂದಂಗೆಲ್ಲ ಉಗ್ದವನು ಒಂದು ಹೆಣ್ಮಗಳಿಗೆ, ಅವನು ಬೀಪ್ ಸೌಂಡೆಲ್ಲ ಹಾಕಿದ್ದಾರೆ, ಆದರೂ ತಿರ್ಗಾ ಅವನಿಂದೇನೋ ಹೋಯ್ತಾಳೆ ಅಂತಂದ್ರೆ ಇವ್ರಿಗೆ ಮಾನ ಮರ್ಯಾದೆ ಇಲ್ವಾ? ಬಯಸ್ಕೊಳ್ಳಕ್ಕಂತಾನೆ ಹುಟ್ಟಿದಾಳ. ಆಮೇಲೆ ಇವನು ಸಡೆ ನನ್ನ ಮಗನೇ, 1 to 1 ಬರ್ತೀಯನೋ ಹಾಗೆ ಹೀಗೆ ಅವ್ರ ಗುಂಡಿನ ಸರಿಯಾಗಿ ತೊಡ್ಕೊಂತವ್ರೆ ರಜತು ಭವ್ಯ ಅನವಶ್ಯಕವಾಗಿ. ಇವಾಗ ಆಲ್ರೆಡಿ ಹೆಂಗಿದ್ರು ಮಂಜು ಅವ್ನು ಒಪ್ಕೊಂಡಿದ್ದಾನೆ, ನಾನಂತೂ ಗೇಮ್ ಬಿಟ್ಬಿಟ್ಟಿದ್ದೆ, ಸೊ ನನ್ನ ಅಂದರೆ ವ್ಯಕ್ತಿತ್ವದಲ್ಲಿ ನಾನೊಂದು ಗೆಲ್ಲುವಂಥ ಪ್ರಯತ್ನದಲ್ಲಿದ್ದೆ, ಸೊ ಅದಕ್ಕೋಸ್ಕರ ಗೇಮ್ ಅಂತ ಬಂದಾಗ ನಾನು ಖಂಡಿತವಾಗ್ಲೂ ನಂದು ಸೋಲ ಆಗಿದೆ, ನಾನೆಲ್ಲೋ ಒಂದು ರೀತಿ ಗೇಮ್ ಬಿಟ್ಬಿಟ್ಟಿದ್ದೀನಿ ಅಂತ ಒಪ್ಕೊಂಡಿದ್ದಾನೆ. ಸೊ ಅವ್ನು ಇವಾಗ ಏನಾದರೂ ಒಂದು ತೋರಿಸ್ಬೇಕು ಅಂತಂದಾಗ ಅವ್ನು ಟಾಪ್ 3ಗೆ ಅಟ್ಲೀಸ್ಟ್ ಟ್ರೈ ಮಾಡ್ತಾನೆ. ಇವಾಗ ಅವನು ವಿನ್ನಿಂಗ್ ಇಲ್ಲ ಅಂತಂದ್ರೆ ಟಾಪ್ 3 ಬರಬೇಕು ಅನ್ನೋದು ಟ್ರೈ ಮಾಡ್ತಾನೆ. ಸೊ ಅವನಿಗೆ ನೀವು ಒಂದು ರೀತಿಯಲ್ಲಿ ಆರಾಮಾಗಿ ತೊಗೊಂಡೋಗಿ ಬಿಡೋಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ನೀವೇ ಅವನ್ನ ಪುಷ್ ಮಾಡ್ತಿದ್ದೀರಾ. ಕಾರಣ ಇಂಥ ಅನವಶ್ಯಕವಾಗಿರುವಂಥ ಹೇಳಿಕೆಗಳು ಆ್ಯಂಡ್ ಈ ಕ್ರಿಂಜ್ ಭವ್ಯ ಮಾತಾಡುವಂಥ ಹೇಳಿಕೆಗಳು ಇವೆಲ್ಲ ಬೇಕಿತ್ತ ಅವಳಿಗೆ? ಆ ಮಾನ ಮರ್ಯಾದೆ ಇದೆಯಾ ನಿನಗೆ ಅಂತ ಅವ್ನ ರಜತ್ಗೆ ಸಪೋರ್ಟ್ ಮಾಡಿ ಮಾತಾಡುವಂಥದ್ದು ಅವಶ್ಯಕತೆ ಆಯ್ತಾ? ಅದು ನೋಡ್ತಾ ಇದ್ರೆ ಇದು ಕ್ರಿಂಜ್ ಅಂತ ಅನ್ಸುತ್ತೆ. ಓಕೆ, ಸೊ ಈ ರೀತಿನಲ್ಲಿ ಇತ್ತು. ಸೊ ಒಟ್ಟಿನಲ್ಲಿ ಇವ್ರ ಗುಂಡಿನ ಇವ್ರು ತೊಡ್ಕೊಂತವ್ರೆ. ಇವ್ನ ಮಾತಲ್ಲಿ ತಿರ್ಗಾ ಇಷ್ಟು ದಿನ ಒಂದು ವಾರ ಚೆನ್ನಾಗಿದ್ದ, ಸೊ ಇವಾಗ ಮತ್ತೆ ಅದೇ ಸಡೆ ನನ್ನ ಮಗನೇ ಅದು ಇದು ಬಂದರೆ ಇವನು ಯಾವ ವೋಟ್ ಮಾಡಾಕ್ತಾನೆ? ಕೋಪ ತಾಪನ ಸ್ವಲ್ಪ ಕಂಟ್ರೋಲ್ ಇಟ್ಕೊಬೇಕು ಬೇರೆಯವ್ರಿಗೆ ಉರ್ಸಿದಾಗ. ಸೊ ನೀನು ಹೆಂಗೆ ಅವ್ರು ತಡ್ಕೊಂತಾರೆ, ನಿನಗೆ ಬೇರೆಯವನು ಉರ್ಸಿದಾಗ ಇನ್ನೂ ಸ್ವಲ್ಪ ತಡ್ಕೊಬೇಕು. ಯಾಕೆ ಬೆಂಕಿ ಬುಡಕ್ಕೆ ಬೆಂಕಿ ಇಟ್ಕೊತಾನೆ ಅರ್ಥ ಆಗಲ್ಲ ನನಗೆ. <laughs> ಕೊಡ್ತೀನಿ ಅಂತಂದರೆ ತಗೊಳಕ್ಕೂ ರೆಡಿ ಇರಬೇಕು, ಆವಾಗಲೇ ಕೊಡ್ಬೇಕು, ಇಲ್ಲ ಅಂತಂದರೆ ಕೊಡೋಕೆ ಹೋಗ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ಇಷ್ಟಿತ್ತು ಈ ಒಂದು ಪ್ರೋಮೋದು. ಆಮೇಲೆ ನಿನ್ನೆ ಒಂದು ಎಪಿಸೋಡಲ್ಲಿ ವ್ಯಕ್ತಿತ್ವಗಳು ಗೆಲ್ತವೆ, ಹಾಗೆ ಹಿಂಗೆ, ಇದು ವ್ಯಕ್ತಿತ್ವಗಳ ಆಟ, ಅದು ಇದು ಅಂತ ಏನು ಪುಂಗಿದ್ರು ಬಿಗ್ ಬಾಸ್ ಕಡೆಯಿಂದ. ಎಲ್ಲಿ ಗೆಲ್ತು? ಧನರಾಜ್ ಏನಕ್ಕೆ ಹೋದ ಮತ್ತೆ? ಅವ್ನ ವ್ಯಕ್ತಿತ್ವ ಸರಿ ಇಲ್ವಾ? ಧರ್ಮ ಕೀರ್ತಿರಾಜ್ ಏನಿತ್ತು, ಅವ್ನ ವ್ಯಕ್ತಿತ್ವ ಸರಿ ಇಲ್ಲ, ಅವ್ನು ಬಿಟ್ಟಾಕಿ. ಓಕೆ, ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ಒಪ್ಕೊಳ್ಳೋಣ. ಬಟ್ ಧನರಾಜ್ ಏನು ಮಾಡ್ದ ನಿಮಗೆ? ಎಂಟರ್ಟೈನ್ಮೆಂಟು ಇದೆ, ಮನೇಲಿ ಇನ್ವಾಲ್ವ್ಮೆಂಟು ಇದೆ. ಟಾಸ್ಕ್ ಅಂತ ಬಂದಾಗ ಒಂದು ಅವ್ನಿಗೆ ಎಷ್ಟಾಗುತ್ತೆ ಅಷ್ಟು ಕೊಟ್ಟಿದ್ದಾನೆ, 100% ಕೊಟ್ಟಿದ್ದಾನೆ ಅಂತ ಹೇಳಲಿಕ್ಕಾಗಲ್ಲ. ಅವ್ನ ಕೆಪಾಸಿಟಿ 100% ಕೊಟ್ಟಿದ್ದಾನೆ. ಬಟ್ ಬಿಗ್ ಬಾಸ್ ಮನೆ ಅಂತ ಬಂದಾಗ ಅಟ್ಲೀಸ್ಟ್ ಒಂದು 30 to 40% ಕೊಟ್ಟಿದ್ದಾನಲ್ವಾ? ಅವನನ್ನ ಹೆಂಗೆ ಕಳಿಸಿದ್ರಿ ಮತ್ತೆ? ಅರ್ಥನೇ ಆಗಿಲ್ಲ ನನಗೆ, ಗೊತ್ತಿಲ್ಲ. ಈ ರೀತಿಯಲ್ಲಿ ಆಯಿತು. ಆ್ಯಂಡ್ ಅವನದು ಅವ್ನ ಫ್ರೆಂಡ್ಶಿಪ್ದು ಯಾರು ಹನುಮಂತಂದು, ಸೊ ಅದು ನೋಡಿ ತುಂಬ ಖುಷಿ ಆಯಿತು. ಯಾಕಂತಂದರೆ ಇಬ್ಬರದು ಕೂಡ ಒಂದು ರೀತಿಯಲ್ಲಿ ನಿಷ್ಕಲ್ಮಶವಾದಂಥ ಒಂದು ಫ್ರೆಂಡ್ಶಿಪ್ ಅಂತಲೇ ಅನಿಸುತ್ತೆ ನನಗೆ. ಯಾಕಂದ್ರೆ ಅಲ್ಲಿ ಹನುಮಂತ ಜಾಸ್ತಿ ಅವನು ತೋರಿಸ್ಕೊಳ್ಳೋದಿಲ್ಲ. ಸೊ ಅದೊಂದು ಕ್ಯಾರೆಕ್ಟ್ರೇ ಒಂಥರ ವಿಚಿತ್ರ ಅನ್ನೋ ರೀತಿ, ವಿಚಿತ್ರ ಏನಿಲ್ಲ. ಸೊ ಅವನು ಅವಂದಾಯಿತು, ಅವ್ನು ಗೇಮ್ ಆಯಿತು ಅನ್ನೋ ರೀತಿಯಲ್ಲಿ ಇರ್ತಾನೆ. ಜಾಸ್ತಿ ಯಾವುದೇ ರೀತಿಯಲ್ಲಿ ಅದು ಖುಷಿ ಆದರೂ ಆಗಿರ್ಬೋದು ಅಥವಾ ದುಃಖ ಆದರೂ ಆಗಿರ್ಬೋದು, ಸೊ ಅದನ್ನು ಹೊರಗಡೆ ಹಾಕೋದಿಲ್ಲ. ಬಟ್ ಧನರಾಜ್ ಆಗಲ್ಲ, ಯಾವುದಾದ್ರೂ ಕೂಡ ಅದನ್ನು ಹೊರಗಡೆ ಹಾಕ್ತಾನೆ. ಇನ್ನೇ ರೀತಿಯಲ್ಲಿ ಆ ಸ್ಟೇಜ್ ಮೇಲೆ ಬಂದಾಗ ಕೂಡ ಸೊ ಹನುಮಂತನ ನೋಡಬೇಕು ಸಾರ್ ಅಂತ ಫಸ್ಟ್ ಅವ್ನು ಹೇಳ್ದೆ. ಸೊ ಆ ಒಂದು ಫ್ರೆಂಡ್ಶಿಪ್ ನೋಡ್ತಾ ಇದ್ರೆ ಯಾರಿಗೆ ಅಲ್ಲಿ ಒಂಚೂರು ಬೇಜಾರಾಗುತ್ತೆ ಬಿಟ್ಟು ಹೋಗ್ತಿರುವಂಥದ್ದು, ಅಥವಾ ಆ ಬಾಂಡ್ ನೋಡಿದ್ರೆ ಖುಷಿ ಆಗುತ್ತೆ. ಒಂದು ಉತ್ತರ ಕರ್ನಾಟಕ, ಇನ್ನೊಂದು ಈ ಕಡೆ ಕರಾವಳಿಗೆ ಅದು ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ಅದು ಬಾಂಡ್ ಜೆಲ್ ಆಗಿದ್ದೇನೆ ಒಂದು ರೀತಿಯಲ್ಲಿ ವಿಚಿತ್ರ ಅಂತ ಹೇಳ್ಬೋದು. ಒಂದು ವಾರ ಇದೆ, ಸೊ ಒಂದು ವಾರದಲ್ಲಿ ಗೊತ್ತಾಗುತ್ತೆ ಯಾರು ವಿನ್ನರು, ಯಾರು ರನ್ನರು, ಯಾರು ಸೆಕೆಂಡ್ ರನ್ನರು ಅನ್ನೋ ರೀತಿಯಲ್ಲಿ. ಆ್ಯಂಡ್ ನೋಡುವ ಏನೇನಾಗುತ್ತೆ ಅಂತ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ವೋಟಿಂಗ್ ಮೂಲಕನೇ ಎಲ್ಲ ಡಿಸೈಡ್ ಆಗುತ್ತಾ ಅಂತಂದರೆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಒಂದು ಸರ್ಟನ್ ಸ್ಟೇಜ್ ಗಂಟಲು ವೋಟಿಂಗ್ ತೊಗೊಬಹುದು ಅಂತ ಹೇಳ್ತಾ ಇದ್ದೀನಿ. ಬಟ್ ಅದಾದಮೇಲೆ ವಿನ್ನರು ಅಂತ ಘೋಷಣೆ ಮಾಡಬೇಕು ಅಂತಂದರೆ ಮನೆ ಇನ್ವಾಲ್ವ್ಮೆಂಟು ಪ್ರತಿಯೊಂದು ಕೂಡ ಅವ್ರು ಮೆಜರ್ ಮಾಡಿನೇ ಕೊಡ್ತಾರೆ ಹೊರತು ಓನ್ಲಿ ವೋಟಿಂಗ್ ಮೂಲಕನೇ ಅಂತೂ ಚಾನ್ಸೇ ಇಲ್ಲ. ಓಕೆ, ನೋಡೋಣ ಏನೇನಾಗುತ್ತೆ. ಬಟ್ ನನ್ನ ಪ್ರಕಾರ ಹೇಳ್ತೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ನನ್ನ ಪ್ರಕಾರ ಏನು ಅಂತ. ಓಕೆ, ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.